ನಮಸ್ಕಾರ ಸ್ನೇಹಿತರೆ, ಸೋತು ವಿಶ್ವ ದಾಖಲೆ ಬರೆದ ಟೀಮ್ ಇಂಡಿಯಾ. 25 ವರ್ಷದ ದಾಖಲೆಗಳು ಎಲ್ಲ ಪೀಸ್ ಪೀಸ್. ಇನ್ನು ಭಾರತ ಮತ್ತು ಆಫ್ರಿಕಾ ನಡುವಿನ ಟೆಸ್ಟ್ ಸರಣಿ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯವನ್ನು ನಮ್ಮ ಟೀಮ್ ಇಂಡಿಯಾ ಅಂದರೆ ಎರಡನೇ ಪಂದ್ಯವನ್ನು ಕೂಡ ಇಲ್ಲಿ ಸೋತು ಈಗ 2-0ದಿಂದ ಸರಣಿಯನ್ನು ವೈಟ್ ವಾಶ್ ಮಾಡಿಕೊಂಡಿದೆ. ಬಟ್ ಇದು ಏನಪ್ಪಾ ಅಂದರೆ ಟೀಮ್ ಇಂಡಿಯಾಗೆ ಒಂದು ದೊಡ್ಡ ಹರ್ಟ್ ಈಗ ಹೋಮ್ ಗ್ರೌಂಡಲ್ಲಿ ಅಂದರೆ ತಪ್ಪಾಗೋದಿಲ್ಲ. ಬಟ್ ಟೀಮ್ ಇಂಡಿಯಾ ಇಲ್ಲಿ ಕೇವಲ 140ಕ್ಕೆ ಆಲ್ಔಟ್ ಆಗಿ 408 ರನ್ಗಳ ಬೃಹತ್ ಅಂತರದಲ್ಲಿ ಸೋಲು ಕಂಡಿದೆ. ಬಟ್ ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಟೆಸ್ಟ್ ಪಂದ್ಯಗಳಲ್ಲಿ ಸೋತ ಅತಿ ಹೆಚ್ಚು ಮೊತ್ತಾಗಿದೆ. 25 ವರ್ಷಗಳಲ್ಲಿ ನಮ್ಮ ಟೀಮ್ ಇಂಡಿಯಾ ಸರಣಿಯಲ್ಲಿ ಈಗ ವೈಟ್ ವಾಶ್ ಮಾಡಿಕೊಂಡಿದೆ. ಕಳೆದ ನೋಡ್ತಾ ಹೋಯಿತಂದ್ರೆ ನಾವಿಲ್ಲಿ 2000ರಲ್ಲಿ ನಮ್ಮ ಟೀಮ್ ಇಂಡಿಯಾ ಇದೇ ಆಫ್ರಿಕಾ ವಿರುದ್ಧ ಸರಣಿಯನ್ನ ವೈಟ್ ವಾಶ್ ಮಾಡಿಕೊಂಡಿತ್ತು. ಬಟ್ 25 ವರ್ಷಗಳ ಬಳಿಕ ಸೌತ್ ಆಫ್ರಿಕಾ ನಮ್ಮ ಮೇಲೆ ವೈಟ್ ವಾಶ್ ಮಾಡಿ ದಾಖಲೆ ಬರೆದರೆ ಟೀಮ್ ಇಂಡಿಯಾ ಈ ಒಂದು ಹೀನಾಯ ದಾಖಲೆಯನ್ನ ತನ್ನ ಹೆಸರಿಗೆ ಇಲ್ಲಿ ಬರೆದುಕೊಂಡಿದೆ. ಇನ್ನು match summary ಕಡೆ ನೋಡ್ತಾ ಹೋಯ್ತಂದ್ರೆ ಪ್ಲೇಯರ್ ಆಫ್ the series award ಅನ್ನ ಸೈಮನ್ ಹಾರ್ಮರ್ ಅವರಿಗೆ ಕೊಟ್ಟರೆ, ಪ್ಲೇಯರ್ ಆಫ್ the match award ಅನ್ನ ಮಾರ್ಕೋ ಯಾನ್ಸನ್ ಅವರಿಗೆ ನೀಡಲಾಗಿದೆ. 48ಕ್ಕೆ 6 ವಿಕೆಟ್ ಪಡೆದು ಇವರು ಬ್ಯಾಟಿಂಗ್ ನಲ್ಲಿ 93, ಜೊತೆಗೆ ಈ ಒಂದು ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ 23ಕ್ಕೆ 1 ವಿಕೆಟ್ ಪಡೆದು ಟೀಮ್ ಇಂಡಿಯಾ ಹೀನಾಯ ಸೋಲಿಗೆ ಇವರೇ ಪ್ರಮುಖ ಕಾರಣವಾದರು. ಇನ್ನು ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಟಾಸ್ ಗೆದ್ದ ಟೆಂಬ ಬವುಮಾ ಬ್ಯಾಟಿಂಗ್ ಮಾಡಿ 489ಕ್ಕೆ ಫಸ್ಟ್ ಇನ್ನಿಂಗ್ಸ್ ಅಂತ್ಯಗೊಳಿಸಿದರು. ಅಂದರೆ ಸೌತ್ ಆಫ್ರಿಕಾ ಪರ ಸೆನುರನ್ ಮುತ್ತುಸ್ವಾಮಿ 109 ರನ್ ಹೊಡೆದರೆ ಮಾರ್ಕೋ ಯಾನ್ಸನ್ 93 ರನ್ ಹೊಡೆದರು. ಟೀಮ್ ಇಂಡಿಯಾ ಪರ ಕುಲ್ದೀಪ್ ಯಾದವ್ 115ಕ್ಕೆ 4 ವಿಕೆಟ್ ಪಡೆದರೆ ಜಸ್ಪ್ರೀತ್ ಬುಮ್ರಾ 75ಕ್ಕೆ 2 ವಿಕೆಟ್ ಪಡೆದು ಮಿಂಚಿದರು. ಇನ್ನು ಭಾರತ ಮೊದಲ ಇನ್ನಿಂಗ್ಸ್ನಲ್ಲಿ 201ಕ್ಕೆ ಆಲ್ಔಟ್ ಆಯಿತು. ಇನ್ನು ಟೀಮ್ ಇಂಡಿಯಾ ಪರ ಜೈಸ್ವಾಲ್ ಅವರು 58 ರನ್ ಹೊಡೆದರೆ ವಾಷಿಂಗ್ಟನ್ ಸುಂದರ್ 48. ಇನ್ನು ಸೌತ್ ಆಫ್ರಿಕಾ ಪರ ಮಾರ್ಕೋ ಯಾನ್ಸನ್ 6 ವಿಕೆಟ್ ಪಡೆದು ಮಿಂಚಿದರೆ ಇನ್ನು ಸೈಮನ್ ಹಾರ್ಮರ್ ಕೂಡ 3 ವಿಕೆಟ್ ಪಡೆದು ಇಲ್ಲಿ ಮಿಂಚಿದ್ರು. ಬಟ್ ಟೀಮ್ ಇಂಡಿಯಾಗೆ ಫಾಲೋ ಆನ್ ಹೇರುವ ಸಾಧ್ಯತೆ ಕೂಡ ಸೌತ್ ಆಫ್ರಿಕಾ ತಂಡಕ್ಕೆ ಇತ್ತು. ಬಟ್ ಸೌತ್ ಆಫ್ರಿಕಾ ಇಲ್ಲಿ ಬೃಹತ್ ಲೀಡ್ ಅನ್ನು ಪಡೆಯುವ ಎಲ್ಲ ಯೋಜನೆ ಮಾಡಿ ಇಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ 260ಕ್ಕೆ 5 ವಿಕೆಟ್ ಕಳೆದುಕೊಂಡು ಡಿಕ್ಲೇರ್ ಮಾಡಿಕೊಳ್ಳಿತು. ಸೌತ್ ಆಫ್ರಿಕಾ ಪರ ಟ್ರಿಸ್ಟನ್ ಸ್ಟಬ್ಸ್ ಅವರು 94 ಹೊಡೆದರೆ ಟೋನಿ ಡಿ ಜೋರ್ಜಿ 49 ರನ್ ಹೊಡೆದರು. ಟೀಮ್ ಇಂಡಿಯಾ ಪರ ಜಡೇಜಾ 4 ವಿಕೆಟ್ ಪಡೆದರೆ ವಾಷಿಂಗ್ಟನ್ ಸುಂದರ್ 1 ವಿಕೆಟ್ ಪಡೆದು ಇಲ್ಲಿ ಮಿಂಚಿದರು. ಇನ್ನು ಭಾರತಕ್ಕೆ ಸೌತ್ ಆಫ್ರಿಕಾ ತಂಡ 549 ರನ್ಗಳ ಬೃಹತ್ ಗುರಿಯನ್ನು ಕೂಡ ಇಲ್ಲಿ ನೀಡಿತ್ತು. ಟೀಮ್ ಇಂಡಿಯಾ ಕೇವಲ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 140ಕ್ಕೆ ಆಲ್ಔಟ್ ಆಗುವ ಮುಖಾಂತರ 408 ರನ್ಗಳ ಒಂದು ಹೀನಾಯ ಸೋಲನ್ನ ತವರಿನ ಟೆಸ್ಟ್ನಲ್ಲಿ ಅನುಭವಿಸಿದೆ. ಜಡೇಜಾ 54 ಹೊಡೆದರೆ ವಾಷಿಂಗ್ಟನ್ ಸುಂದರ್ 16 ರನ್ ಅಷ್ಟೇ ಹೊಡೆದಿದ್ದು. ಇನ್ನು ಆಫ್ರಿಕಾ ಪರ ಸೈಮನ್ ಹಾರ್ಮರ್ 6 ವಿಕೆಟ್ ಪಡೆದು ಮಿಂಚಿದರೆ ಕೇಶವ್ ಮಹಾರಾಜ್ 2 ವಿಕೆಟ್ ಪಡೆದು ಭಾರತದ ಬೆನ್ನೆಲುಬನ್ನ ಇಲ್ಲಿ ಮುರಿದು ಹಾಕಿದ್ರು. ಬಟ್ ಹೀಗಾಗಿ ಸೌತ್ ಆಫ್ರಿಕಾ ಪರ ಎಡನ್ ಮಕ್ರಮ್ ಈ ಒಂದು ಪಂದ್ಯದಲ್ಲಿ ಗುವಾಹಟಿಯ ಟೆಸ್ಟ್ ಪಂದ್ಯದಲ್ಲಿ 9 ವಿಕೆಟ್ ಪಡೆದು ಒಂದೇ ಪಂದ್ಯದಲ್ಲಿ ಅತಿ ಹೆಚ್ಚು ಕ್ಯಾಚ್ ಪಡೆದ ಆಟಗಾರನಾಗಿ ಕೂಡ ಇಲ್ಲಿ ಹೊರಹೊಮ್ಮಿದ್ರು. ಇದು ಏನಪ್ಪಾ ಅಂದ್ರೆ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಎರಡನೇ ಟೆಸ್ಟ್ ನ ಹೈಲೈಟ್ಸ್ ಆಗಿದೆ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ. Thank you.